ಇದರ ಹಿಂದಿನಲ್ಲಿ ನಾವು ಅವನು ಯಾತಕ್ಕೆ ಕಂಬಳಿ ಹೊತ್ಕೋತಾನೆ ಅನ್ನೋ ವಿಚಾರವನ್ನು ತೆಗೆದುಕೊಂಡ್ವಿ. ಮತ್ತು ತಾಪತ್ರಯಗಳ ಬಗ್ಗೆ ಚಿಂತನೆ ಮಾಡ್ತೀವಿ. ಅದರಲ್ಲಿ ತಾಪತ್ರಯ ಸಂಬಂಧಪಟ್ಟಿದ್ದಾಗ ಏನಪ್ಪ ಅಂದರೆ ಆಧ್ಯಾತ್ಮಿಕ ದೇಹ ಮತ್ತು ಮನಸ್ಸು ಅಂತ ಹೋದ ಒಂದು ಭಾಗದಲ್ಲಿ ಹೇಳಿದೆ. ಆದಿ ಭೌತಿಕ ಅಂತಂದ್ರೆ ಏನು? ಪ್ರಕೃತಿಯಿಂದ ಉಂಟಾಗ್ತಕ್ಕಂಥದ್ದು. ಯಾವುದು ಆದಿ ಭೌತಿಕ ಅಂತಂದ್ರೆ ಪ್ರಕೃತಿಯಲ್ಲಿ ಭೂಕಂಪ ಉಂಟಾಗುತ್ತೆ, ಪ್ರಾಣಿ ಕೀಟಗಳಿಂದ ನಮಗೆ ಹಿಂಸೆ ಆಗುತ್ತೆ, ಹೌದಲ್ವ? ಅದನ್ನು ಬಹಳ ಸುಲಭವಾಗಿ ಹೇಳ್ಬೋದು ಸರ್. ರಾತ್ರಿ ಮಲಗಿದಾಗ ಸೊಳ್ಳೆ ಕಚ್ಚೋದೇ ಒಂದು, ತಿಗಣೆ ಕಚ್ಚೋದೊಂದು, ಹೌದಲ್ಲ? ಅದು ಒಂದು ನಮಗೆ ತಾಪವನ್ನು ಉಂಟು ಮಾಡ್ತಕ್ಕಂಥದ್ದು, ಅಂದ್ರೆ ತೊಂದರೆಯನ್ನ ಉಂಟು ಮಾಡ್ತಕ್ಕಂಥದ್ದು. ಮತ್ತೆ ಆದಿ ದೈವಿಕ ಅಂತಂದ್ರೆ ನಮ್ಮ ಹಿಂದಿನ ಕರ್ಮ ಏನೇನು ಮಾಡ್ತೀವಿ, ಆ ಕರ್ಮದ ಫಲವನ್ನು ಈಗ ಅನುಭವಿಸ್ತಾ ಇರ್ತೀವಲ್ಲ, ಆ ಕರ್ಮದ ಫಲ ಏನು ದುಷ್ಕರ್ಮಗಳನ್ನು ಮಾಡಿದ ಕರ್ಮದ ಫಲವನ್ನು ಅನುಭವಿಸಿ ಪ್ರಾರಬ್ಧ ಕರ್ಮ ಅಂತ ಹೇಳ್ತೀವಿ ನೋಡ್ರಿ, ಆ ಪ್ರಾರಬ್ಧ ಕರ್ಮವನ್ನೆಲ್ಲ ನಮ್ಗೆ ನಿವಾರಣೆ ಮಾಡ್ತಕ್ಕಂಥದ್ದು ಅದು ಆದಿ ದೈವಿಕ. ಈ ರೀತಿಯಾಗಿ ಮೂರು ವಿಧದ ತಾಪತ್ರಯಗಳನ್ನ ನಮ್ಮಿಂದ ಅದನ್ನ ಕಳಿಸ್ಬೇಕು. ಮತ್ತೆ ಅವನೇನ್ ಮಾಡಿದ್ದಾನೆ, ವೈರಾಗ್ಯವನ್ನು ಕಂಬಳಿಯನ್ನು ಹೊತ್ತುಕೊಂಡು ಧರಿಸ್ತಾ ಇದ್ದಾನೆ. ಈ ರೀತಿಯಾಗಿ ಸಾಧು ಸಂತರಲ್ಲಿ ಶಾಂತಿ ಮತ್ತು ಸೌಹಾರ್ದತೆಯನ್ನ ಬೆಳಗ್ತಕ್ಕಂಥದ್ದು, ನೆಲೆಸ್ತಕ್ಕಂಥದ್ದು ಅವನು ನಮಗೆ ಕೊಡಬೇಕಾಗಿದೆ. ಇಂತಹ ತಾಪತ್ರಯಗಳನ್ನ ನಿವಾರಿಸು ಕೃಷ್ಣ ಅಂಥೇಳಿ ಭಗವಂತನಲ್ಲಿ ಕೇಳಿಕೊಂಡು, ನೀನು ನಗೆ ಮುಖನಾಗಿ ಇದೆಯಾ, ಮುರಳೀನಾದವನ್ನ ನೀನು ಸಿಹಿಯ ಮನಸ್ಸನ್ನ ಹೊಂದಿರತಕ್ಕಂಥವನಾಗಿದ್ಯಾ, ಭಕ್ತನ ಕಣ್ಣಲ್ಲಿ ಕರುಣೆ ಜ್ಯೋತಿಯನ್ನ ಬೆಳಗಿಸಪ್ಪ ಅಂತ ನಮ್ಮ ದಕ್ಷಿಣ ಕನ್ನಡ ವಿಠಲನು ಕಣ್ಣು ಬಿಟ್ಟು ನೋಡ್ತಾ ಇದ್ದಾನೆ. ಆ ಕಣ್ಣು ಬಿಟ್ಟು ನೋಡೋದ್ರ ಉದ್ದೇಶ ಏನು ಗೊತ್ತಾ? ಕರುಣೆಯ ಜ್ಯೋತಿಯನ್ನ ನಮ್ಮ ಮೇಲೆ ಉಂಟು ಬೆಳಗಲಿ ಅನ್ನೋ ಉದ್ದೇಶಕ್ಕೆ ಅವನು ಅದನ್ನು ಧರಿಸಿದ್ದಾನೆ. ಅಂತಹ ಪಾಂಡುರಂಗನು ಕಂಬಳಿಯನ್ನು ಹೊತ್ತುಕೊಂಡು, ವೈರಾಗ್ಯವೆಂಬ ಕಂಬಳಿಯನ್ನು ಹೊತ್ತುಕೊಂಡು ಸದ್ಗುಣ ತನ್ನಲ್ಲಿ ಇಟ್ಕೊಂಡಿದ್ದಾನೆ, ತನ್ನೊಳಗೆ ಸದ್ಗುಣಗಳನ್ನು ಇಟ್ಕೊಂಡಿದ್ದಾನೆ. ಆ ಸದ್ಗುಣದಿಂದ ನಮ್ಮಲ್ಲಿರ್ತಕ್ಕಂತಹ ತಾಪತ್ರಯಗಳು ಮತ್ತು ಅರಿಷ್ಟಗಳನ್ನೆಲ್ಲ ನಾಶ ಮಾಡಿ ಅವನ ಮೇಲೆ ಅನನ್ಯವಾಗಿರ್ತಕ್ಕಂಥ ಭಕ್ತಿಯನ್ನ ನನಗೆ ಕೊಡಪ್ಪ. ಹಾಗೆ ಮುರಳಿನಾದದ ಒಂದು ಸ್ವಾದವನ್ನು ಕೂಡ ತಾನು ಅನುಭವಿಸ್ತಾ ಇದೆಯಾ, ಅದರ ಸ್ವಾದವನ್ನು ನನಗೂ ಕೂಡ ಕೊಡು ಅಂಥೇಳಿ ಅವನಿಗೆ ಕಂಬಳಿಯನ್ನು ಹೊದಿಸಿ ಅಲಂಕಾರ ಮಾಡ್ತೀವಿ. ಇದು ವೈರಾಗ್ಯದ ಸಂಕೇತ. ವೈರಾಗ್ಯ ಬಿಟ್ಟರೆ ಜ್ಞಾನ ಭಕ್ತಿ ಎರಡೂ ಕೂಡ ನನಗೆ ದಯಪಾಲಿಸು ಅನ್ನುವಂಥಕ್ಕೆ ಇವತ್ತಿನ ಒಂದು ಜ್ಞಾನ ಚಿಂತನೆಯನ್ನು ಅವನಿಗೆ ಅರ್ಪಿಸಿ ಇದರ ಮೇಲೇ ಒಂದು ಹಾಡನ್ನು ಕೂಡ ನಾವು ಮಾಡಿದ್ದೇವೆ. ಇದೆಲ್ಲ ಸುಮಾರು ಭಗವಂತ ಅವನು ನುಡಿಸಿದ್ದಾನೆ ಅಷ್ಟೇ. ಇದೆಲ್ಲವೂ ಕೂಡ ನಾಮದೇವರು ಮತ್ತು ಜ್ಞಾನದೇವರು ಇವರೆಲ್ಲರೂ ಕೂಡ ಅವರ ಮೇಲೆ ಅನೇಕ ವಿಚಾರಗಳನ್ನು, ಅಭಂಗಗಳನ್ನು ಬರೆದಿದ್ದಾರೆ. ಅದರ ವಿಚಾರ ಸಾರವನ್ನು ಕನ್ನಡೀಕರಿಸಿ ಈ ಕೆಲವು ವಿಚಾರಗಳನ್ನು ನಿಮಗೆ ಇವತ್ತಿನ ದಿವಸ ತಿಳಿಸಿದ್ದೇನೆ ಅಂತ ಹೇಳ್ತಾ ಇವತ್ತಿನ ಒಂದು ಜ್ಞಾನ ಚಿಂತನೆಯನ್ನು ಭಗವಂತನಿಗೆ ಅರ್ಪಿಸಿ ನಮ್ಮನ್ನೆಲ್ಲರೂ ಕೂಡ ಭಗವಂತ ಆಯುರಾರೋಗ್ಯವನ್ನು ಕೊಟ್ಟು ಜ್ಞಾನಭಕ್ತಿ ವೈರಾಗ್ಯವನ್ನು ಕೊಟ್ಟು ನಮ್ಮನ್ನು ಉದ್ಧಾರ ಮಾಡಪ್ಪ ಅಂತೇಳಿ ಭಗವಂತನ ಪಾದಾರವಿಂದಗಳಿಗೆ ಈ ಕುಸುಮಗಳನ್ನು ಅರ್ಪಿಸಿ ಹರೇ ಶ್ರೀನಿವಾಸ ಗುರೋ ರಾಘವೇಂದ್ರ ಹರೇ ಪಾಂಡು.
ಹರೇ ಗುರೋ ರಾಘವೇಂದ್ರ ಹರೇ ಪಾಂಡುರಂಗ.